ಎಷ್ಟು ಗಿಡ ಇತ್ತಲ್ಲ?
ನಮ್ದ ಅಲ್ಲೊಂದು ನಲ್ವತ್ತು ಗಿಡ ಇತ್ತೇನೋ, ಇಲ್ಲೊಂದು ಸ್ವಲ್ಪ ಇತ್ತು.
ಹ್ಮ್ ನಲ್ವತ್ತು ಗಿಡ ಇತ್ತು, ಒಂದು ಐವತ್ತು ಗಿಡನೇನ?
ಹ್ಮ್ ಐವತ್ತರವತ್ತು ಗಿಡ ಇತ್ತು. ಸುಮಾರು ಒಂದು ಹದಿನೈದು ವರ್ಷ ಮೇಲೆ ಆಯ್ತು, ಹದಿನೈದು ಇಪ್ಪತ್ತು ವರ್ಷದ ಹತ್ರ ಆಯ್ತು.
ಹೌದಾ?
ಹ್ಮ್
ನೀವು ಹೂವು ಎಲ್ಲಿ ಕೊಡೋದು ಈಗ ಇದೆಲ್ಲ?
ಇದು ಹೂಗಂದ್ರೆ ನಮ್ಗೆ ಮದಿ ಆರ್ಡ್ರಿಗೆಲ್ಲ ಬತ್ತತ್ತ ಕೊಡ್ತೇವೆ.
ಹಾಂ
ಮತ್ತು ದಿನ ಒಬ್ರಿಗೆ ಹತ್ರ ನಾಲ್ಕು ಸಾವಿರ ಹೂ ತಗೊಂಡು ಹೋಗ್ತಾರೆ ಕಾಯ.
ಹಾಂ ಹಾಂ ಯಾವ ರೇಟ್ ಕೊಡ್ತೀರಾ?
ನಾವು ದಿನ ಕೊಡೋರಿಗೆ ನೂರೈವತ್ತು ರೂಪಾಯಿ ರೇಟೆ ಕೊಡೋದು.
ಎಷ್ಟಕ್ಕೆ?
ಒಂದು ಸಾವಿರ ಹೂವಿಗೆ ನೂರೈವತ್ತು.
ಒಂದು ಸಾವಿರ ನೂರೈವತ್ತು.
Welcome to Mister and Missus Vlogs YouTube channel. ಇವತ್ತು ನಾವು ಮಲ್ಲಿಗೆ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ನೀಡಬೇಕಂತೇಳಿ ನಾವು ಮಲ್ಲಿಗೆ ಕೃಷಿ ಮಾಡುವವರ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅವರು ಏನು ಮಾಹಿತಿ ಕೊಡ್ತಾರಂತ ನೋಡೋಣ ಬನ್ನಿ. ಈಗ ನಾವು ಅವರ ಮನೆ ಹತ್ರನೇ ಇದ್ದೇವೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಲ್ಲಿಗೆ ಗಿಡ ಬೆಳೆದಿದ್ದಾರೆ ನೋಡಿ. ತುಂಬ ಹಸಿರಾಗಿಯೇ ಇದೆ, ಮತ್ತು ಹಾಗೆ ಗಿಡ ನೋಡಿ ಬುಷಿಯಾಗಿಯೇ ಇದೆ. ನೋಡಲಿಕ್ಕೂ ನೋಡೋಕ್ಕೂ ತಹ ಸಹ ತುಂಬ ಚೆನ್ನಾಗಿರು ಇರುತ್ತೆ ನೋಡಿ. ಇಲ್ಲೆಲ್ಲ ನೋಡಿ ಹೇಗೆ ಬೆಳೆದಿದ್ದಾರೆ ನೋಡಿ. ನೆಲದಲ್ಲೇ ನೆಟ್ಟಿದ್ದು, ಪಾಟಲ್ಲಿ ನೆಟ್ಟಿಲ್ಲ, ನೆಲದಲ್ಲಿ ನೆಟ್ಟಿದ್ದು. ಅದು ಒಂದೊಂದು ಗಿಡ ಹೇಗಿದೆ ನೋಡಿ, ಎಷ್ಟು ಅಗಲ ಬೆಳೆದಿದೆ ನೋಡಿ. ಒಂದೊಂದು ಗಿಡದಲ್ಲಿ ಒಂದು ಐನೂರು ಆರುನೂರು ಮೊಗ್ಗು ಸಿಗುತ್ತೆ, ಹಾಗಿದೆ ಗಿಡ. ನಾವು ಅವ್ರ ಮನೆಯೊಳಗೆ ಹೋಗಿ ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ ಮೇಡಮ್.
ಈಗ ದಿನಕ್ಕೆ ಅಂದ್ರೆ ಎಷ್ಟು ಸಲ ನೀರು ಹಾಕ್ತೀರಿ ನೀವು?
ನಾವು ದಿನ ಹಾಕೋದಿಲ್ಲ ನೀರು, ನಾವು ಎರಡು ದಿವ್ಸಕ್ಕೊಂದ್ಸರಿ ಮೂರು ದಿವ್ಸಕ್ಕೊಂದ್ಸರಿ ಹಿಂಗೆ ಹಾಕತ್ ನೀರು.
ಹಾ, ನೆಲದಾಗೆ.
ನೀರೇನು ಜಾಸ್ತಿ ಬೇಕಂದೇಳಿ ಇಲ್ಲ ಮಲ್ಲಿ ಗಿಡಕ್ಕೆ, ಕಡಿಮೆ ಸಾಕತ್ತ.
ಹಾ, ಮತ್ತೆ ಗೊಬ್ಬರ
ಗೊಬ್ಬರ ನಾವು ವರ್ಷಕ್ಕೆ ಒಂದೇ ಸರಿ ಹಾಕೋದು, ಬುಡ ಮಾಡುವಷ್ಟೊತ್ತಿಗೆ ಒಂದೇ ಸರಿ ಹಾಕೋದು.
ಒಂದೇ ಸಲ ಹಾಕುದು. ಮತ್ತೆ ಇದು ಸ್ಪ್ರೇ, ಇದು ಔಷಧಿ ಹೊಡೆ, ಯಾವ ಔಷಧಿ ಅಂದ್ರೆ?
ಅದು ಮಾತ್ರ ನೀವು ಎಷ್ಟು ಹೊಡೆದ್ರು ಹುಳ ಹೋತಿಲ್ಲ. ಅದು ಇವ್ರು ತೆಗೆಯೋದೇ ಹುಳ ಮತ್ತೆ ನುಸಿ ಎಲ್ಲ ಬತ್ತಲ್ಲ, ಅದಕ್ಕೆ ಹೊಡಿತ್ ನಾವು ಒಂದು ತಿಂಗಳಿಗೊಂದು ಒಂದ್ಸರಿ ಎರಡು ಸರಿ ಹಿಂಗೆ ಹೊಡಿ ಹೋತಿಲ್ಲ ಮಾತ್ರ, ಆದರೂ ಇರುತ್ತೆ.
ಹಾ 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 ಹ್ಮ್
ಮತ್ತು ಆ ಬೆಳೆ ನುಸಿ ಅಂತೂ ತಗೋಕೆ ಆತೇ ಇಲ್ಲ.
ಹ್ಮ್ ಈಗ ಎಷ್ಟು ಗಿಡ ಇತ್ತಲ್ಲ?
ನಮ್ದ ಅಲ್ಲೊಂದು
ಹ್ಮ್
ನಲ್ವತ್ತು ಗಿಡ ಇತ್ತೇನೋ, ಇಲ್ಲೊಂದು ಸ್ವಲ್ಪ ಇತ್ತು.
ನಲ್ವತ್ತು ಗಿಡ ಇತ್ತು, ಒಂದು ಐವತ್ತು ಗಿಡನೇನ?
ಹ್ಞೂ, ಐವತ್ತರವತ್ತು ಗಿಡ ಇತ್ತು.
ಹಾಂ.
ಹ್ಞೂ.
ಅದೆಲ್ಲ ಒಂದು ಎಷ್ಟು ಹೂ ಸಿಗುತ್ತೆ ನಿಮಗೆ?
ಹೂಗ ಚಳಿ ಟೈಮ್ ಇಲ್ಲಿವರೆಗೆ ಸ್ವಲ್ಪ ಕಡಿಮೆನೇ ಹೂವು.
ಹ್ಮ್.
ಹೂವು ಅಷ್ಟೇನಂತ ಇಲ್ಲ ಇದ್ದಿತ್ತು. ಒಂದು ಎರಡು ಸಾವಿರ ಅಷ್ಟು ಗಿಡಕ್ಕೆ ಎರಡುವರೆ ಸಾವಿರ ಹೂವು ಅಷ್ಟೇ.
ಎರಡು
ಈಗ ಮಾತ್ರ ಸುಮಾರು ಒಂದು ಐದು ಆರು ಸಾವಿರದವರೆಗೂ ಬರ್ತದೆ. ಇನ್ನು ಮತ್ತು ಸೆಕೆ ಬಿದ್ದಂಗೂ ಮತ್ತು ಜಾಸ್ತಿ ಬರ್ತದೆ.
ಜಾಸ್ತಿ ಬರುತ್ತೆ.
ಇದು ಒಂದು ಚಂಡಿ ಒಂದು ಅಟ್ಟಿಗೆ ಎಷ್ಟು ಹೂ ಹಾಕ?
ಒಂದು ಅಟ್ಟಿ ಅಂದ್ರಲ್ಲ ನಮ್ದು ಒಂದು ಸಾವಿರನೇ ಮಡ್ಚೋದು, ಒಂದು ಸಾವಿರ ಹೂ ಮಡ್ಚೋದು.
ಒಂದ್ ಚೆಂಡ್ ಒಂದ್ ಸಾವಿರ ಮುಡ್ತದ.
ಅಟ್ಟಿ ಅಂದೇಳಿ ಹೇಳ್ರಿ ಎರಡು ಸಾವಿರ ಹೂ ಬರ್ತದೆ
ಎರಡ್ ಸಾವಿರ
ಹೂ ಬತ್ತ ಅಟ್ಟಿ ಅಂದ್ರೆ?
ಅಟ್ಟಿ ಅಂದ್ರೆ.
ನಿಮ್ದು ಎಷ್ಟು ವರ್ಷ ಆಯ್ತದ?
ನಾವು ಸುಮಾರು ಒಂದು ಹದಿನೈದು ವರ್ಷ ಮೇಲೆ ಆಯ್ತು, ಹದಿನೈದು ಇಪ್ಪತ್ತು ವರ್ಷದ ಹತ್ರ ಆಯ್ತು.
ಹೌದಾ?
ಹ್ಮ್.
ಹ್ಞೂ.
ಅದೇ ಬುಡ ಸಡ್ಲ್
ಮಾಡಿ ವರ್ಷಕ್ಕೊಂದ್ಸಲ ಗೊಬ್ಬರ ಹಾಕಿ ಬಿಡು.
ಬುಡ ಮಾತ್ರ ಬಿಗುಕಾಗ ಮತ್ತೇನು ಹೊಯ್ಗೇನು ಎಲ್ಲ ಸರಿನೂ ಹಾಕನಳಿ ಏನಿಲ್ಲ.
ಹಾಂ ಹಾಂ.
ಟೈಟ್ ಮಣ್ಣು ತುಂಬದಿದ್ರೆ ಬಿಡ ಬುಡ ಬಿಗಿತ್ತು,
ಹ್ಞೂ
ಹ್ಮ್, ಗಟ್ಟಿ ಆತ್.
ಗಟ್ಟಿ ಆತ್. ನೀವು ಎಂತ ಹಾಕದಿದ್ರು ಅದು ಬುಡ್ಕೋತಿಲ್ಲ.
ಹ್ಞೂ
ಹೋತಿಲ್ಲ.
ನೀವು ಬುಡ ಬಗ್ದು ಬಗ್ದೇ ಹಾಕ್ತಾ ಇರ್ಕ
ಹ್ಮ್.
ಹ್ಞೂ
ಆ ಥರ. ಈಗ ನಮ್ದು ಕಟ್ಟಿ ಮಾಡಿತ್ತಲ್ಲ ಆ ಗಿಡಕ್ಕಾರು ನಾವು ಹಿಂಡಿ ನೀರು ಹಾಕುದಾರೆ ಬಗ್ದು ಹಿಂಗೆ ರೌಂಡ ಬಗ್ದೇ ಹಾಕಕ್.
ಈಗ
ಹ್ಞೂ ಹ್ಞೂ
ಹಾಗೆ ನೀವು ಹಿಂಡಿ ನೀರು ಹಾಕ್ರಿ ಅಂತ ಆತು ಇಲ್ಲ, ಮೇಲಿಗೆ ನಿಲ್ಲತ್ತೆ.
ಹ್ಞೂ. ನೀವು ಹೂವು ಎಲ್ಲಿ ಕೊಡೋದು ಈಗ ಇದೆಲ್ಲ?
ಇದು ಹೂಗಂದ್ರೆ ನಮ್ಗೆ ಮದಿ ಆರ್ಡ್ರಿಗೆಲ್ಲ ಬತ್ತತ್ತ ಕೊಡ್ತೇವೆ.
ಹಾಂ
ಮತ್ತು ದಿನ ಒಬ್ರು ಬರ್ತಾರೆ, ನಾಲ್ಕು ಸಾವಿರ ಹೂ ತಗೊಂಡು ಹೋಗ್ತಾರೆ ಕಾಯ.
ಹಾಂ ಹಾಂ. ಯಾವ ರೇಟ್ ಕೊಡ್ತೀರಾ?
ನಾವು ದಿನ ಕೊಡೋರಿಗೆ ನೂರೈವತ್ತು ರೂಪಾಯಿ ರೇಟೆ ಕೊಡೋದು ಒಂದು ಸಾವಿರ ಹೂವಿಗೆ ನೂರೈವತ್ತು.
ಎಷ್ಟಕ್ಕೆ? ಒಂದು ಸಾವಿರ ನೂರೈವತ್ತು. ಹ್ಞೂ
ಈಗ ಮದುವೆ ಆರ್ಡ್ರಿ ಮಾಮೂಲಿ ಹೀಗೆಲ್ಲ ಬಂದು ಕೇಳದಿದ್ರೆ ಇನ್ನೂರೈವತ್ತು ರೂಪಾಯಿ ಕೊಡೋದು ಒಂದು ಸಾವಿರ ಹೂ.
ಹಾಂ ಹಾಂ
ಅಂದ್ರೆ ಬಿಡಿ, ಈಗ ಹೂ ಜಾಸ್ತಿ ಇದ್ರೆ ಸ್ವಲ್ಪ ಕಡಿಮೆ ಕೇಂದ್ರ ಎಂತ ಮಾಡೋಕಿಲ್ಲ, ಅದೆಲ್ಲ ನಾವು ಒಂದೇ ರೇಟ್ ಹೇಳ್ತಾರೆ ಹೇಳ್ರೆ ತಗೊಂತಿಲ್ಲ ಹಾಗೆ.
ಹಾಂ. ಹೌದು.
ಅದಕ್ಕೆ ನಾವು ಸ್ವಲ್ಪ ಕಡಿಮೆ ಕೊಡೋದು.
ಹ್ಞೂ
ಹೂ ಇಲ್ದಿದ್ದ ಹೊತ್ತಿ ನಾವು ಇನ್ನೂರೈವತ್ತು ರೂಪಾಯಿಗೆ ಕೊಡತ್ತು. ಈಗ ಅಂದ್ರೆ ಎಲ್ಲ ಕಡೆ ಹೂ ಇರುತ್ತಲ್ಲ, ಅಂದ್ರೆ ಅಲ್ಲಿ ಕಡಿಮೆ ಇತ್ತು ಇಲ್ಲಿ ಕಡಿಮೆ ಇಲ್ಲಿ ಯಾಕೆ ಅಂತ
ಹ್ಞೂ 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 ಹ್ಞೂ.
ಹೌದು.
ಅದಕ್ಕೆ ನಾವು ಒಂದು ಐವತ್ತು ನೂರು ಕಡಿಮೆ ಮಾಡಿ ಕೊಡೋದು.
ಕೊಡ್ಕ.
ಹೌದಾ?
ಹ್ಞೂ.
ನೀವು ಗಿಡ ಸೇಲ್ ಮಾಡೋದಿಲ್ಲ?
ಗಿಡ ನಾವು ಇಲ್ಲ ಸೇಲ್ ಮಾಡೋ ಗಿಡ ಮಾಡಲಿಲ್ಲ ನಾವು, ಇಲ್ಲ ಇಲ್ಲ.
ಒಗ್ಗಾಕಿಲ್ಲ? ಹಾಂ ಹಾಂ. ಇಲ್ಲೆಲ್ಲ ಅದೇನೆ ಮಲ್ಲಿಗೆ ಗಿಡನೇ ಎಲ್ಲ ಎಲ್ಲ
ಹ್ಞೂ,
ಹಾ, ಫುಲ್ ಎಲ್ಲ
ಸೈಡ್. ಹಾಂ
ಎಲ್ಲ ಸೈಡು ಮಲ್ಲಿಗೆ ಗಿಡ.
ಮಲ್ಗಿ. ಹ್ಮ್.
ನೀವು ಇಲ್ಲಿಂದ ಅಲ್ಲಿಂದ ಅಲ್ಲಿವರೆಗೂ ನೀವು ಆ ತುದಿವರೆಗೂ ಹೋದ್ರು ಮಲ್ಲಿಗೆ ಗಿಡನೇ,
ಹಾಂ.
ಹ್ಮ್.
ಎಲ್ಲರ ಮನೆಗೂ ಮಲ್ಲಿಗೆ ಗಿಡನೇ.
ಮಳೆಗಾಲದಲ್ಲೂ ಹೂ ಸಿಗುತ್ತಾ?
ಹ್ಞೂ, ಮಳೆಗಾಲದಲ್ಲೂ ಸಿಕ್ಕತ್ತೆ.
ಸಿಕ್ಕುತ್ತಾ? ಮಳೆಗಾಲ ಸಿಕ್ಕಲ್ಲ, ರೇಟ್ ಇಲ್ಲಲ್ಲ.
ಮಳೆಗಾಲದಲ್ಲಿ ಅಂದ್ರೆ ಸ್ವಲ್ಪ ಕಡಿಮೆ, ಹ್ಞೂ, ಅಂದ್ರೆ ಮಸ್ತ್ ಬತ್ತಿಲ್ಲ, ಆದ್ರೂ ಒಂದು ಸಾವಿರ ಒಂದೂವರೆ ಸಾವಿರ ಹಿಂಗೆ ಬತ್ ಬತ್ತತ್ ಬತ್ತಿಲ್ಲ ಅಂದೇಳಿ ಏನಿಲ್ಲ.
ಹಾ. ಹ್ಮ್.
ಎಲ್ಲ ಟೈಮಲ್ಲೂ ಹೂವು ಇರುತ್ತೆ. ಹೂವು ಕಡಿಮೆ ಆಗ್ತದೆ ಯಾವುದು ಗೊತ್ತಾ, ಚಳಿ ಟೈಮಲ್ಲಿ ಮಾತ್ರ ಸ್ವಲ್ಪ ಕಡಿಮೆ ಆಗ್ತದೆ.
ಹ್ಮ್.
ಇದ್ರಿಗೆ ಒಂದೆಷ್ಟು ಹೂಗಿತ್ತು ಅಂಜದ?
ಇದ್ರಲ್ಲ ಇದ್ರಲ್ಲಿ ಒಂದು ಏನು ಒಂದು ಏಳ್ನೂರು ಎಂಟುನೂರು ಹೂವು ಇರ್ಬೋದು.
ಹಾ. ಎರಡ್ ಸಾವಿರ ಅಷ್ಟೇ?
ಹ್ಞೂ.
ಜಾಸ್ತಿ ಇದ್ದಾಗಿತ್ತು.
ಇಲ್ಲ,
ನಿಮಗೆ ತಿಂಗಳ ಎಷ್ಟು ಇನ್ಕಮ್ ಬರುತ್ತೆ ಇದ್ರಾಗೆ?
ಅದೆಲ್ಲ ಹೇಳೋಕಾತಿಲ್ಲ ರೀ.
ಒಂದು ಅಂದಾಜು.
ಅದೆಲ್ಲ ಅಂದ್ರೆ ಒಳ್ಳೆ ಹೂ ಬಂದು ಒಂದು ರೇಟಿಗೆ ಹೋದಿದ್ರೆ ನಮ್ಗೆ ಅದು ಇಂತಿಷ್ಟೇ ದುಡ್ಡು ಸಿಕ್ಕತ್ತೆ ಅನ್ನೋಳೆ ನಮ್ಗೆ ಗೊತ್ತಾಗ್ತದೆ.
ಹಾಂ.
ಇದು ಒಂದೊಂದು ಸರಿ ಹೂಗೆ ಹೋತಿಲ್ಲ,
ಒಂದೊಂದ್ ದಿನ ಒಂದೊಂದ್ ರೇಟು.
ಹ್ಞೂ.
ಹಾ ಹೋತೇ ಇಲ್ಲ.
ಹಾ.
ಹಾಂ
ಅಂದ್ರೆ ಹೆಚ್ಚು ಕಡಿಮೆ ಅಂತೂ ಒಂದು ಒಂದು ಐದಾರು ಸಾವಿರ ರೂಪಾಯಿ ಅಂತೂ ಸಿಕ್ಕತ್ತೆ.
ಹಾಂ ಹಾಂ.
ವಾರದಲ್ಲ?
ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಿಂತ ಇಲ್ಲೇ ಮಾಡ್ಬೋದು.
ವಾ ಅಡ್ಡಿಲ್ಲ ಅಡ್ಡಿಲ್ಲ.
ಹೌದು, ಜೀವನ ನಡೆಸ್ಬೋದು.
ಹಾ, ಅಂದ್ರೆ ಬೇರೆ ಅಂತ ಇದ್ದಿಂದ ಒಂದು ಮನೆ
ಹ್ಮ್.
ಹಾಂ
ಸಂಸಾರದ ಜೀವನ ಒಂದು ಹೋ ಹೋಯ್ ಹೋತ್
ಹೋತ್.
ಹಾಂ.
ಹಂಗೆ.
ಹ್ಮ್.
ಎಷ್ಟಿಲ್ಲ ಅಂದ್ರು ಒಂದು ದಿವ್ಸಕ್ಕೊಂದು ನೂರು ರೂಪಾಯಿ ಇಲ್ಲ ಅಂಬ ದಿವಸ ಈ ಹೂವಿನಲ್ಲಿ ಇಲ್ಲ.
ಹ್ಞೂ ಹಾಂ.
ಹಾ, ಇಲ್ಲ ಅಂದೇಳಿ ಕೂತ್ಕೊಂಬಿಲ್ಲ.
ಹ್ಮ್ ಇಲ್ಲ.
ಹಾ.
ಈಗ ಒಂದು ಹೊರಗಡೆ ಹೋಗಿ ಒಂದು ಹೆಂಗ್ಸ್ ದುಡ್ದು ಏನಂದ್ರೆ ಒಂದು ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಒಳಗೆ ಆ ಆ ದುಡಿಮೆ ಮಾಡ್ಲಕ್ಕ.
ಅಲ್ಲ, ಹಾಂ. ಅಷ್ಟೇ. ಹ್ಞೂ.
ನೀವು ಇದು ಬೆಳಿಗ್ಗೆ ಎಷ್ಟು ಗಂಟೆಗೆ ಕೊಯ್ದು ಶುರು ಮಾಡ್ತೀರಿ?
ನಮ್ಮ ಬೆಳಿಗ್ಗೆ ಅಂದ್ರೆ ಬೇಗ ಎಲ್ಲ ಮನೆದು ಕೆಲಸ ಆಯ್ ಕಣ್ಕತ್ತಲ್ಲ, ಹಂಗಾಗಿ ಒಂದು ಒಂಬತ್ತು ಗಂಟೆ ಹಿಂಗೆ ಹೋತೆ ಹಿತ್ಲಿಗೆ.
ಅಲ್ಲ.
ಕೊಯ್ ಹೊತ್ತಿ ಬಿಸ್ಲತ್ತ.
ಹ್ಮ್ ಹ್ಮ್.
ಎರಡು ಹೊತ್ತು ಕೊಯ್ತ್ರಾ?
ಇಲ್ಲ ಇಲ್ಲ, ಒಂದೇ ಹೊತ್ತು ಕೊಯ್.
ಒಂದೇ ಹೊತ್ತು.
ಹ್ಞೂ
ಇನ್ನು ನಾಳೆ ಸಾಯಂಕಾಲನಾ?
ಹ್ಞೂ ಇನ್ನು ನಾಳೆ ಸಾಯಂಕಾಲ, ನಾಳೆ ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ಕೊಯ್.
ಹಾಂ ಹಾಂ. ಅದು ನಿಮ್ಗೆ ಎಲ್ಲಿಂದ ಬರ್ತಾರೆ ಅವರು ತಗೊಂಡು ಹೋಗಕ್ಕೆ ಹೂವು?
ಯಾ ನಮ್ಗೆ ಇಲ್ಲ, ಎಲ್ಲೋಯ ಅವ್ರ ಮನೆ?
ಹಾಂ.
ಉಳ್ಳೂರು, ಉಳ್ಳೂರು, ಉಳ್ಳೂರಿಂದ.
ಹ್ಞೂ. ಎಪ್ಪತ್ನಾಲ್ಕು ಉಳ್ಳೂರಾ?
ಯಾವ್ದು?
ಹಾಂ, ಅದೇ ಉಳ್ಳೂರು. ಹಾಂ,
ಉಳ್ಳೂರು ಉಳ್ಳು ಇಲ್ಲ, ಇದ್ರೊಳಗೆ ಒಳಗೆ.
ಹೌದಾ? ಕಾಳವ್ರ ಹತ್ರನಾ?
ಕಾಳುವಾರಲ್ಲ, ಇಲ್ಲ, ರೈಲ್ವೆ ಬ್ರಿಡ್ಜ್ ಇತ್ತಲ್ಲ, ರೈಲ್ವೆ ಒಳಗೆ ಹೋಗಿ.
ಹಾಂ, ಇದು. ಹಾಂ ಹಾಂ ಹಾಂ. ಹಾಂ.
ನಿಮಗೆ ಅಂತ ಸಂಘದಿಂದ ತಂದ ಏನಾಗ್ತದೆ ಗಿಡ?
ಯಾರ? ನಾವ ಸಂಘದಿಂದ ತಂದಲ್ಲ,
ಹಾ. ಅಲ್ದ.
ನಾವು ಬೇರೆ ಮನೆದೇ ಗಿಡ ಒಬ್ರ ಹತ್ರ ತಕೊಬಂದು ನಟ್ಟದ್ದು.
ಹ್ಮ್.
ನೀವೆಂತ ಸಂಘದಿಂದ ತಂದದ್ದ?
ನಮ್ಗೆ ನಾನು ಹಿಂಗೆ ಒಂದು ಫಸ್ಟ್ ಒಂದು ಹತ್ತು ಗಿಡ ದುಡ್ಡು ಕೊಟ್ಟು ತಕ ಬಂದೆ.
ಹ್ಞೂ, ಎಲ್ಲಿ ತಕೊಬಂದು?
ಕೋಟೇಶ್ವರದೆ, ಇಲ್ಲ ಕುಂಬಾಶಿ ಪ್ರೇಮ ಪೂಜಾರಿ ಮನೆಗೆ ತಿರ್ಕ್ ನಿಮ್ಗೆ.
ಹಾಂ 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 ಅವ್ರ ಮನೆ.
ಹಾಂ, ಅವ್ರ ಮನೆ ತಕ ಬಂದೆ. ಕಡೆಗೆ ಒಂದು ಕಡೆಗೆ ಉಳಿದೆಲ್ಲ ನಾನೇ ಮಾಡಿದೆ.
ಹ್ಞೂ
ಕಡೆ ಮೊನ್ನೆ ಮತ್ತೆ ಸಂಘದಲ್ಲಿ ಒಂದು ಹದಿನೇಳು ಹದಿನೇಳು ಗಿಡ ಕೊಟ್ರು ನನಗೆ.
ಹ್ಞೂ
ಅದೆಲ್ಲ ಒಟ್ಟು ಸೇರಿಸಿ ಈಗ ಇಷ್ಟು ಗಿಡ ಐತಿ.
ಹೌದಾ? ಗಿಡದಲ್ಲೂ ಒಂದು ಎರಡು ನಮೂನಿ ಇತ್ತದು.
ಹಾಂ, ಅಲ್ಲ.
ಕೆಲವೊಂದು ಗಿಡದಲ್ಲ ಹೂ ಬತ್ತಿಲ್ಲ, ಕೆಲವು ಅಂದ್ರೆ ಕೆಲವು ಗಿಡದಲ್ಲಿ ಹೂ ಬತ್ತತ್ತು.
ಬರ್ತಿಲ್ಲ.
ಅದ್ರಲ್ಲಿ ಒಂದು ದೊಡ್ಡ ಎಲೆ ಸಣ್ಣ ಎಲೆ ಅಂತ ಬತ್ತತ್ತು.
ಎರಡು ಥರದ್ದಿರುತ್ತೆ, ಹೌದು.
ಹಾ, ಆ ಸಣ್ಣ ಎಲೆ ಗಿಡದಲ್ಲಿ ಹೂ ಬಪ್ಪದು, ಆ ದೊಡ್ಡ ಎಲೆ ಗಿಡದಲ್ಲಿ ಹೂ ಬತ್ತಿಲ್ಲ.
ನಾವು ಹ್ಞೂ ಹ್ಞೂ ಹ್ಞೂ.
ಆ ಥರ ಇರತ್ತೆ.
ಹೌದಾ?
ಹ್ಮ್.
ಹಾಕು ಸಾಕು ಎಂತಕ್ಕಂದ್ರೆ.
ಈ ಕೆಲವ್ರು ಎಂತ ಮಾಡಿದ್ರು ಗೊತ್ತಾ, ದೊಡ್ಡಕ್ಕೊಂದು ಗುಮ್ಸಲ್ ಕಡೆ ಒಂದ್ ಗಿಡ ಇರತ್ತಂತ ಎಣಿಸ್ಕಣಿ, ಅದ್ರಲ್ಲಿ ಹಿಂಗ್ ಜಾಳ್ ಕೊಡಿ ಬಂದಿರತ್ತ, ಅದನ್ನೇ ಮುರಿದವ್ರು ಗಿಡ ಮಾಡ್ತಾರ.
ಹ್ಞೂ ಹ್ಞೂ. ಹಾಂ.
ಆ ಗಿಡದಲ್ಲೇ ಅದೇ ಅದೇ ಗಿಡ ಕೊಡ್ತಾರಲ್ಲ, ಅದು ಅದು ಹೂ ಬತ್ತಿಲ್ಲ, ಆ ಗಿಡ ಬತ್ತಿಲ್ಲ ಬತ್ತಿಲ್ಲ ಹಾಗೆ ಇರುತ್ತೆ.
ಅದ್ರ ಬರ್ತಿಲ್ಲ ಹೂವು.
ಮತ್ತೆ ಈ ಕೃಷಿ ಎಲ್ಲ ಅದೆಲ್ಲ ಹೋಯ್ ತಕ ಬರ್ತಾರ ಕಣೆ, ಅದು ಗಿಡ ಕಾಮಕ್ ಮಾತ್ರ ನಮ್ಗೆ ಚಂದ ತೋರುತ್ತ, ಲೈಕ್ ಅತ್ತನೇಳಿ ಅದು ತಂದು ನಟ್ರೆ ಮಾತ್ರ ಅದ್ರ ಹೂ ಮಾತ್ರ ಬಿಡುದಿಲ್ಲ.
ಹಾಂ ಹಾಂ. ಚಂದ ತೋರುತ್ತೆ. ಬಿಡುವುದಿಲ್ಲ.
ಹ್ಮ್.
ಈಗ
ನೀವು ಹೇಳೋ ಪ್ರಕಾರ ಹೆಗ್ಲು ಮುರುಕಾಗಂತೀರಿ ನೀವು ಅದು ಹೆಗ್ಲು ಮುರಿದು.
ಹೇಗೆ?
ಈಗಲ ಹಂಗ ಹೊಸ ಹೊಸ ನೀವು ಕಟ್ ಮಾಡೋಕೆ ಆಗ ಕಟ್ ಮಾಡ್ತಾರೆ ಯಾವ ತರ ಗೊತ್ತಾ, ಈ ಸೈಡ್ಗೆಲ್ಲ ಹೋಗಿ ಇರತ್ತೆ ಕಣೆ,
ಹ್ಞೂ ಹ್ಞೂ ಹ್ಞೂ
ಕೆಳಗಲ್ಲ, ಕೆಳಗೆ ಇರುತ್ತಲ್ಲ.
ಅದ್ರಲ್ಲಿ ಹೂ ಬತ್ತಿಲ್ಲ, ಮುರ್ದ್ ಹಿಂಗ್ ಕೆಳಗಿರುತ್ತಲ್ಲ ಆ ತರದ ಗಿಡ ಅದನ್ನ ರೌಂಡ್ ಹಿಂಗ್ ಕಟ್ ಮಾಡ್ತಾರ.
ಹಾಂ. ಕಟ್ ಮಾಡಿ
ಕಟ್ ಮಾಡ್ರ ಅದ್ರಲ್ಲ ಮತ್ತೆ ಚಿಗುರು ಬರುತ್ತೆ, ಆ ತರ ಕಟ್ ಮಾಡ್ತಾರ.
ಹಾಂ ಹಾಂ ಹ್ಞೂ.
ನೀವು ತಲೆನ ಕಟ್ ಮಾಡ್ತಾ ಕಣ್ರಿ ಅಂತ ಹೂ ಬತ್ತ.
ಅಂತ.
ಹಾಂ, ಅದೇ.
ಮತ್ತೆ
ಇದೀಗ ನಾಳೆಗೆ ಮಧ್ಯಾಹ್ನದ ಎಷ್ಟೊತ್ತಿಗೆ ಕೊಡೋದು ಈಗ ಈ ಹೂವು ನೀವು?
ಹೂಗೀಗ ಬತ್ರ. ಹ್ಮ್, ಅದು ಅವ್ರಿಗೆ ಕಟ್ಟಿ ಆಯ್ತು.
ತಗೊಂಡೋಗ್ಬತ್ರಾ? ಹಾಂ ಹಾಂ.
ನಾ ಮೀಟಿಂಗಿಗೆ ಹೋದ್ನಾ, ಹಂಗ ಎಲ್ಲಿ ಇಟ್ಟು ಹೋದೆ.
ಹಾಂ ಹಾಂ.
ಈಗ ನೀವು ಒಬ್ಬರೇ ಕಟ್ಟುದ, ಮಗಳ ಇಲ್ಲ?
ಮಗಳಿಗೆ ಮದುವೆ ಆಯ್ತು, ಗಂಡ ಮನೆಯಲ್ಲಿದ್ದಾಳೆ.
ಹಾ, ನೀವು ಒಬ್ಬರೇ ಕಟ್ಟುದೀಗ?
ನಾವು ಒಬ್ಳೇ ಕಟ್ಟೋದು. ಮಗಳು ಮುಂಚೆ ಕಟ್ತಿದ್ದಾಳೆ, ಮದುವೆ ಆಯ್ತಾ.
ಹ್ಮ್. ಅದು ನೆಲದಲ್ಲಿ ನಡೋಕ್ಕೋಸ್ಕರ ಜಾಸ್ತಿ ನೀರು ಹಾಕಂತೇಳಿ ಏನಿಲ್ಲ, ಏನು ಪಾಟಲ್ಲಾರು ಹಾಕಕತ್ತಿ, ಯಾಕಂದ್ರೆ ಬಿಸಿಲು ಗಾವಲ್ಲ.
ಹಾ ಹ್ಮ್ ಬಿಸಿಲು ಗಾವ ನೀವೊಂದು ದಿನ ಅಂತೂ ಒಂದೊಂದ್ ದಿವ್ಸ ದಿನ ಕೊಡ್ಕೆ ನೀರು.
ಹಾ, ಪಾಟಿಗೆ ಹಾಕುದು ಸೊರ್ದಪ್ಪ ಹೊಟ್ಟೆ ಇಟ್ಟಿರುತ್ತಲ್ಲ. ಹಾ, ಕೊಡ್ಕೆ ಅದಿಂದ್ರೆ
ಹಾ,
ಹಾಂ.
ಬಾಡತ್ತು ಗಿಡ.
ನಮ್ದಂದ್ರೆ ನಾವೆಂತ ಗೊತ್ತಾ, ದಿನ ನೀರ್ ಹಾಕುದಿಲ್ಲ.
ಹ್ಮ್.
ಹ್ಮ್.
ದಿನ ನಾವೊಂದ್ ಎರಡ್ ಮೂರ್ ದಿವ್ಸಕ್ಕೊಂದ್ಸರಿ ಹಿಂಗ ಹಾಕತ್ತಷ್ಟೇ.
ಹಾಂ, ನೆಲ ತಂಪಿರುತ್ತಲ್ಲ.
ತಂಪಿರುತ್ತಲ್ಲ, ನೀವು
ಹೌದು.
ಹಾಂ, ತಂಪಿರುತ್ತೆ.
ಬುಡದಲ್ಲ ಒಳಗೆ ಮಣ್ಣು ತಂಪಿರುತ್ತೆ ಕಣೆ.
ಹಾಂ.
ಹಾ,
ಮತ್ ಮಲ್ಲಿಗೆಗೆ ತುಂಬಾ ನೀರ್ ಹಾಕರು ಆತಿಲ್ಲ.
ಹ್ಮ್.
ಹ್ಮ್
ಆತಿಲ್ಲ, ನೀರ್ ಹೆಚ್ಚು ಬೇಡ ಅದಕ್ಕೆ.
ಹಾಂ.
ತುಂಬಾ ನೀರ್ ಹಾಕರು ಆತಿಲ್ಲ.
ಕೆಲವರು ಈಗ ಕೋಳಿ ಗೊಬ್ಬರ ಅದೆಲ್ಲ ಹಾಕ್ರೆ ಒಳ್ಳೆ ಆತ.
ಕೋಳಿ ಗೊಬ್ಬರ ಎಲ್ಲ ಹಾಕ್ರ ಆತ್ ಹೌದು, ಗಿಡ ಸಾಯ್ತ್ ಮಾತ್ರ, ಹೀಟ್ ಆಗ್ತದ, ಗಿಡ ಸಾಯ್ತ್.
ಹ್ಮ್. ಹೀಟ್ ಆಗ್ತದೆ.
ಅದು ಹಿಂಡಿ ನೀರು ಮಾಡಿ ಹಾಕುದಾ?
ಹಿಂಡಿ ನೀರಂದ್ರೆ ದನಿ ನುಚ್ಚಿ ನೀವ್ ಹತ್ರ ಹಾಕ್ತೀರಿ.
ಗೋಮೂತ್ರ, ಗೋಮೂತ್ರ.
ಹಾ, ಅದ್ರಲ್ಲ ಕೊಳಸುಕ್ಕಿಡು ಒಂದು ಒಂದು ಹದಿನೈದು ದಿವಸದವರೆಗೆ ಕೊಳಸ್ಕಸಿ ಕಡಿಕ್ ಅದಕ್ಕೆ ನೀರ್ ಮಿಕ್ಸ್ ಮಾಡ್ಕ
ಹಾ, ಎಷ್ಟು ದಿನ ಅಲ್ಲ, ನೀರು ಮಿಕ್ಸ್ ಮಾಡಿ ತೆಳು ಮಾಡಿ ಹಾಕ್.
ತೆಳು ಮಾಡಿ ಹಾಕ್, ಹಾಗ ಮಾಡಿ ಹಾಕ್.
ಸೆಗಣಿ, ಹಸಿ ಸೆಗಣಿ ಎಲ್ಲ ಕೈಡಿ ಹಾಕುದಿಲ್ಲ?
ಹಸಿ ನಾವು ಹಾಕತ್ತ ಹಸಿ ಎಣ್ಣೆ ಅಂದ್ರೆ ನಿಮ್ದೊಂದು ಸಣ್ಣ ಗಿಡ ಆದಕ್ಕಿಂತ ನಾವು ಅಂದ್ರೆ ಎಲ್ಲ ಸಾಯ್ತೇನೋ ಹೇಳಿ ಹೇಳೋದು.
ಸಾಯ್ತಾ ಅದು.
ನಮ್ದಂದ್ರೆ ಗಿಡ ದೊಡ್ಡ ಗಿಡ ಅಲ್ಲ, ನಾವು ಎಂತ ಮಾಡತ್ತ ಶೇಗಣಿ ಇದು ಹಿಂಡಿ ಒಟ್ಟಿಗೆ ಕೊಳಸಿ ಹಾಕೋದು.
ಹಾ, ಕೊಳಚೆ ಒಂದು ಅಂಜದ್ ಎಷ್ಟು ಸೆಗಣಿ, ಅದು ಎಷ್ಟು ಗೋಮೂತ್ರ ಹಾಕಿ ಮಿಕ್ಸ್ ಮಾಡಿ ನೀವು ಹಿಂಡಿ ಹಚ್ಚಿ.
ಹ್ಮ್ ನಾವು ಅಂದ್ರೆ ಎಂತ ಗೊತ್ತಾ, ದೊಡ್ಡ ಡ್ರಮ್ ನಮ್ದು, ನೀರು ನೀರು ತುಂಬುತ್ತ ಕಣೆ ಆ ಥರ ದೊಡ್ಡ ಡ್ರಮ್ಮಿಗೆ
ಹಾ, ಅದು ನೀರು. ಹಾ ಹಾ
ಹ್ಮ್.
ಅದ್ರಲ್ಲಿ ನಾವು ಸುಮಾರು ಒಂದು ಏಳೆಂಟು ಕೊಡಪನ ಉಚ್ಚಿ ನೀರು ಹಾಕತ್ತೆ.
ಹಾ ಹಾ.
ದಿನ ಹೊಟ್ಟೆ ತೊಳೆದ ನೀರು ಮತ್ತೆ ಉಚ್ಚಿ ನೀರನ್ನೆಲ್ಲ ತಗೊಂಡು ಅದಕ್ಕೆ ತುಂಬಿಸುತ್ತಾ,
ಹ್ಮ್.
ಹ್ಮ್.
ತುಂಬಿಸಿ ಕಡೆಗೆ ಮತ್ತೆ ಸ್ವಲ್ಪ ಒಂದ್ ಎರಡು ಅಡಿಗೆ ಅಪ್ಪ ಸಗಣಿ ಹಾಕತ್ತೆ.
ಹ್ಮ್.
ಹಾ ಹಾ.
ಅದನ್ನ ಒಟ್ಟಿಂದ ಕೊಳಸುತ್ತೆ, ಕೊಳಸಿ ಮತ್ತೆ ಪುನಃ ನೀರು ಬಿಟ್ಕೊಂಡು ಅದು ತೆಳುವು ಮಾಡಿ ನಾವು ಗಿಡಕ್ಕೆ ಹಾಕತ್ತೆ.
ಹ್ಮ್. ಹ್ಮ್. ಹ್ಮ್.
ಹಾಂಗೆ ಮಾಡೋದು.
ಹ್ಮ್.
ಆದ್ರೆ ಆ ಬೆಳಿ ನುಸಿ, ಹಸಿ ಹಸಿ ಸೆಗಣಿ ಹಾಕುದ್ರಿಂದ ಬೆಳಿ ನುಸಿ ಬದತ್ತಂತ್ರ
ಬೆಳ್ಳಿ ನುಸಿ ನಾವು ಎಷ್ಟೇ ಓತಿಲ್ಲ, ಇಲ್ಲ ಅದು ನೀವು ಹಸಿ ಎಂತ ಮಾಡ್ರು ಓತಿಲ್ಲ ನುಸಿ ಓತ್. ನಮ್ಮ ಗಿಡದಲ್ಲೂ ಇತ್ತು ನುಸಿ, ಎಲೆ ಎಲ್ಲ ಕಪ್ಪಾಪದಲ್ದ.
ಅಲ್ಲ? ಹೋದ್ ಕಪ್ಪಾಯ ಅಡಿಗೆಲ್ಲ ಅಂತ ಚುಕ್ ಚುಕ್ಕಿ ಚುಕ್ ಚುಕ್ಕಿ ಚುಕ್ಕಿ.
ಹ್ಮ್ ಬೆಳಿ ನುಸಿ
ಹಾ, ನಾನು ಔಷಧಿ ತಂದು ಹೊಡೆದೆ, ಯಾರು ಕ್ಲೀನ್ ಆಯ್ತಿತ್ತಪ್ಪ. ಈಗ ಮತ್ತೆ ಕಾಂತಿ ಅಡಿಗೆಲ್ಲ
ಅದ ಓತ್ತ ಎಂತ ಗೊತ್ತಾ, ಒಂದ್ ಎರಡು ದಿವಸ ಕಡಿಮೆ ಆತ್, ಮತ್ ಪುನಃ ಮತ್ತೆ ಹಂಗೆ ಹತ್ ಹಂಗೆ ಹತ್ತದ.
ಕಮ್ಮಿ ಆಯ್ತು, ಮತ್ತೆ ವಾಪಸ್. ಹಾ, ಹೋಗಿ ನೀವು ಒಬ್ರೇ ಕೊಯ್ದು ಬೆಳಿಗ್ಗೆ ಎದ್ಕೊಂಡು?
ಹ್ಮ್ ಕೊಯ್ರೋ ಕೆಲ್ಸಕ್ಕೆ ಹೋತ್ರಲ್ಲ, ಮತ್ತೆ ಯಾರಿಲ್ಲಲ್ಲ ಮನೆಗೆ.
ಹ್ಮ್
ಮತ್ತಿಬ್ರು ಹಳೆಯರಿದ್ರೆ ಜೋಬು ಕೊಯ್ರೋರು, ಅವ್ರಿಗೆ ತೋರುದಿಲ್ಲ ಕೊಯ್ಯೋಕೆ, ನಾನೇ ಕೊಯ್.
ಹ್ಮ್ ಹ್ಮ್
ಮಗ ಕೆಲ್ಸಕ್ಕೆ ಹೋತ.
ಹ್ಮ್.
ಒಂದ್ ಎರಡು ಸಾವಿರ ಒಂದ್ ದಿನಕ್ಕೆ ಆದಿದ್ರು ಒಂದ್ ಇನ್ನೂರೈವತ್ತು ರೂಪಾಯಿ ರೇಟಿಗೆ ಹೋದಿದ್ರು ಐನೂರು ರೂಪಾಯಿ ಆತ್.
ಹೌದು. ಹ್ಮ್.
ಹಂಗೆ ಹೋಯ್ಕ್ ಮಾತ್ರ ಹೂಗ.
ಹ್ಮ್.
ಸುಮ್ಮನೆ ನೀವು ಕೊಯ್ದು ಕಟ್ಟಿ ಫ್ರಿಜ್ಜಾಗ ಇಟ್ರಿ ಏನ್ ಬೆಲೆ ಇತ್ತು ಅದಕ್ಕೆ?
ಹಾ, ಬೆಲೆ ಇಲ್ಲ ಅದಕ್ಕೆ.
ಇಲ್ಲ.
ಮತ್ತೆ ಅರಳು ಬೆಲೆ ಇಲ್ಲ ಅದಕ್ಕೆ.
ಹೌದು,
ಹೂಗಿನ ಥರ ಉದ್ದುದ್ದ ದೊಡ್ಡ ಇತ್ತು.
ದೊಡ್ಡದಂದ್ರೆ ಕೊಯ್ಯುದು ಲೇಟ್ ಆದ್ರ ಗತಿ ಹಂಗೆ ಆಗ್ತದೆ. ಬೇಗ ಕೊಯ್ತರ ಕಣೆ, ಆ ಮಗ್ಗು ಸಣ್ಣಕ್ಕಿರತ್ತೆ.
ಹ್ಮ್. ಅಲ್ಲ.
ಅದು ಈ ಸೆಕೆ ಟೈಮಿಗೆ ದೊಡ್ಡ ಕಾಪದೆ ಮೊಗ್ಗು
ಹ್ಮ್.
ಕಣೆ. ಹುಳ ಹುಳ ಇಲ್ಲ ಕಣೆ, ಈ ಕಣೆ ಈ ಕಂಡ್ರೆ ಈಗ.
ಹೌದು, ಹುಳ ಹತ್ತದ ಹೌದು. ಔಷಧಿ ಒಂದು ಹೊಡಿತಾ ಇರ್ಕಲ್ಲ.
ಹ್ಮ್.
ಹ್ಮ್. ಎಷ್ಟೊತ್ತು ಬೇಕಾಗ್ತದೆ ಕಟ್ಟುಗೆ?
ಹೂಗ ಒಂದ್ ಸಾವಿರ ಹೂ ಕಟ್ಕಿದ್ರು ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಬೇಕು.
ಹಾ. ಬೇಕಲ್ಲ.
ಹ್ಮ್. ಮತ್ತ್ ಬೆಳಿಗ್ಗೆ ಒಂಚೂರು ಫಾಸ್ಟ್ ಆತ್ ಹೂವು. ಯಾಕೆ ಗೊತ್ತಾ, ಒಂಚೂರು ಹೂವು ಗಟ್ಟಿ ಇರುತ್ತೆ.
ಅಲ್ಲ, ಗಟ್ಟಿ ಇರ್ ಕಟುಕ ಆಯ್ಕತ್ತ ಹೌದು.
ಇಲ್ಲ ಅಲ್ಲ ಆಯ್ಕ
ಸಾಯಂಕಾಲದಾಗ ಮೆದು ಕಡಗತ್ತ
ಇದು ಕಂಡಾಗ
ಬಾಳೆ ದಾರದಲ್ಲಿ ಕಟ್ಟರೆ ಒಳ್ಳೆ ಇದೆ.
ರೇಟ್.
ಬಾಳೆದಾರದಲ್ಲಿ ಕಟ್ರೆ ನಮ್ಗೆ ತುಂಬಾ ಲೇಟ್ ಆತ್. ಬಾಳೆದಾರದಲ್ಲಿ ನಮ್ಗೆ
ಹ್ಮ್.
ರೇಟ್ ಆತು.
ಈ ನೂಲ ಕಟ್ಟಿ ಕಟ್ಟಿ ರೂಢಿ ಆಯ್ತಾ, ಹಂಗಾಗಿ ಬಾಳೆದಾರದಾಗ ಕಟ್ಟುಕಾತಿಲ್ಲ ನಮ್ಮ ಹತ್ರ.
ಹ್ಮ್.
ಕಟ್ಟು ಆತಿಲ್ಲ ಅಂದೇನು ಏನಿಲ್ಲ ಕಟ್ಲಕ್ಕ.
ಹ್ಮ್.
ಆದ್ರೆ ಇದು ಎರಡು ಸಾವಿರ ಕಟ್ಟೋದು ಸಮನೆ, ಅದು ಒಂದ್ ಸಾವಿರ ಕಟ್ಟೋದು ಸಮನೆ.
ಹ್ಮ್
ಹ್ಮ್.
ಹಂಗ ರೇಟ್ ಜಾಸ್ತಿ ಮಾತ್ರ,
ರೇಟ್ ರೇಟ್ ಜಾಸ್ತಿ ಅಂತ ಅಲ್ಲ?
ಹ್ಮ್.
ಮುನ್ನೂರು ರೂಪಾಯಿವರೆಗೂ ಕೊಡ್ತಾರೆ ಸಾವಿರಕ್ಕೆ.
ಹ್ಮ್.
ಕಟ್ಟೋಕೆ ಆತಿಲ್ಲ ನಮ್ಮ ಹತ್ರ.
ಹ್ಮ್.
ಬಾಳೆನಾರನು ಹಾಗೆ ಅಷ್ಟೇ ಲೈಕ್ ಇರ್ಕೆ ಕಟ್ಕಿದ್ರೆ.
ಹ್ಮ್. ಅದೇ.
ಹ್ಮ್, ಹೌದು.
ಈ ಪುಟ್ಟ ಬಾಳಿ ದಾರ ಇತ್ತು ಕಣೆ,
ಹ್ಮ್.
ಹ್ಮ್.
ಅದಾರ ಒಳ್ಳೆ ಆಗ್ತು.
ಹ್ಮ್.
ಆಯ್ತಂಗಾರೆ, ಇಷ್ಟೊತ್ತವರೆಗೆ ನೀವು ಒಳ್ಳೆ ಮಾಹಿತಿ ಕೊಟ್ಟದಕ್ಕೆ ನಿಮ್ಗೆ ತುಂಬ thanks.
ಆಯ್ತಾಯ್ತು.
ಇವತ್ತಿನ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.